Hi hello, welcome to my channel. ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಜಗಳದಿಂದ ಹುಟ್ಟಿದ ಪ್ರೀತಿ. ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ಐಶ್ವರ್ಯ ಬಿ ಎಸ್ ಸಿ ಮುಗಿಸಿದ ನಂತರ ಮನೆಯ ಪರಿಸ್ಥಿತಿ ನೋಡಿ ಒಂದು ಇನ್ಸೂರೆನ್ಸ್ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದ್ದಳು. ಮನೆಯಲ್ಲಿ ಅಮ್ಮ ಮತ್ತು ಒಬ್ಬ ತಮ್ಮ, ಇಷ್ಟೇ ಅವಳ ಕುಟುಂಬ. ಮುಳುಗುವವರಿಗೆ ಹುಲ್ಲುಕಡ್ಡಿ ಆಸರೆ ಎನ್ನುವ ಹಾಗೆ ಅವಳ ಆಪ್ತ ಗೆಳತಿ ಅನು. ಇಬ್ಬರ ಜೊತೆಯಲ್ಲಿಯೇ ಕೆಲಸ ಮಾಡುತ್ತಿದ್ದರು. ಆದರೆ ಇಬ್ಬರದು ಬೇರೆ ಬೇರೆ ಡಿಪಾರ್ಟ್ಮೆಂಟ್. ಬೆಳಗ್ಗೆ ಬೇಗ ಎದ್ದು ಅಡುಗೆ ಮಾಡಿಕೊಂಡು ತಮ್ಮನಿಗೆ ಟಿಫನ್ ಮಾಡಿಸಿ ತನಗೂ ಮತ್ತು ತಮ್ಮ ಅಜಿತ್ಗೂ ಲಂಚ್ ಬಾಕ್ಸ್ ರೆಡಿ ಮಾಡಿಕೊಂಡು ಹೊರಡುವಳು. ಅವಳ ಅಮ್ಮನದು ಕೇವಲ ಪೂಜೆ, ಮಂತ್ರ, ಜಪ, ತಪ ಮಗಳ ಮದುವೆಗೆ. ಮದುವೆ ಇಷ್ಟ ಇಲ್ಲದ ಅವಳು ಯೋಚಿಸುವುದು ತಮ್ಮನ ಭವಿಷ್ಯದ ಬಗ್ಗೆ. ದುಡಿಯುವ ತಾನೊಬ್ಬಳು ಮನೆ ಬಿಟ್ಟು ಹೋದರೆ ಮುಂದೆ ಎನ್ನುವ ಚಿಂತೆ. ಎಷ್ಟೋ ಹುಡುಗರನ್ನು ತೋರಿಸಿದರೋ ಏನಾದರೂ ಒಂದು ಹೇಳಿ ತಳ್ಳಿ ಹಾಕುವವಳು. ಕಂಪನಿ, ಮನೆ, ಗೆಳತಿಯೊಂದಿಗೆ ಸಾಯಂಕಾಲದ ಹರಟೆ, ಇಷ್ಟೇ ಅವಳ ಲೋಕ. ಒಂದು ದಿನ ಹೀಗೆ ರೆಸ್ಟೋರೆಂಟ್ನಲ್ಲಿ ಕಾಫಿ ಕುಡಿಯಲೆಂದು ಅವಳು ಮತ್ತು ಅನು ಬಂದಿದ್ದರು. ಏನೇ ಐಶ್ವರ್ಯ, ಅಮ್ಮನನ್ನ ಎಷ್ಟು ಅಂತ ಸತಾಯಿಸ್ತೀಯಾ? ಮದುವೆಗೆ ಹ್ಞೂ ಅನ್ಬಾರ್ದಾ? ತಿಳಿದು ತಿಳಿದು ನೀನೇ ಹೀಗೆ ಮಾತಾಡಿದ್ರೆ ಹೇಗೆ ಅನು? ನಾನು ಮದುವೆಯಾಗಿ ಹೋದರೆ ನನ್ನ ಕುಟುಂಬದ ಗತಿ, ನನ್ನ ಗಂಡನಾಗಿ ಬರುವವನು ಇವರನ್ನ ನನ್ನ ಜೊತೆ ಅಕ್ಸೆಪ್ಟ್ ಮಾಡ್ತಾನಾ? ಅದೆಲ್ಲ ಆಗದ ಮಾತು. ಹಾಗಾದರೆ ಒಂಟಿ ಲೈಫ್ ಎಲ್ಲಿಯವರೆಗೆ? ತಮ್ಮ ಸೆಟ್ಲಾದ್ಮೇಲೆ ಒಂದು ಮಗುನ ದತ್ತು ಪಡಿತೀನಿ, ಅವನಿಗೂ ಭಾರವಾಗಲ್ಲ. ಅಮ್ಮನ ಮಡಿಲು ಕಾಣದ ಎಷ್ಟೋ ಮಕ್ಕಳಿದ್ದಾವೆ. ಲೈಫ್ ಬೋರ್ ಎನ್ಸಿದಾಗ ಒಂಚೂರು ಚೇಂಜ್ ಇರುತ್ತೆ ಮಗು. ಟೀ ಕುಡಿದ ನಂತರ ಬಿಲ್ ಇಟ್ಟು ಹೇಳುತ್ತಿರುವಾಗ ಹಿಂದಿನಿಂದ ಬರುತ್ತಿರುವ ವೇಟರ್ ಅವಳಿಗೆ ಕಾಣಲಿಲ್ಲ. ಅವಳ ಕೈ ನೇರ ಅವನು ಹಿಡಿದಿರುವ ಟ್ರೇಗೆ ತಾಗಿ ಅದರಲ್ಲಿರುವ ಚಟ್ನಿ ಮೇಲೆ ಹಾರಿತು. ಸಾರಿ ಸಾರಿ ಎನ್ನುತ್ತಾ ವೇಟರ್ ಕಡೆ ನೋಡುತ್ತಿರುವವಳು ತನ್ನ ಮೇಲೆ ದೃಷ್ಟಿ ನೆಟ್ಟ ಯುವಕನನ್ನು ನೋಡಲೇ ಇಲ್ಲ. ಅನು ಹಿಂದೆ ನಿಂತು ಅವಳ ಕಿವಿಯಲ್ಲಿ, ಲೇ, ಇವನಿಗೇನ್ ಸಾರಿ ಹೇಳ್ತಿದೀಯಾ? ನೀನು ಹೇಳ್ಬೇಕಾಗಿರೋದು ಅವರಿಗೆ ಎಂದ ಮೇಲೆ ಕಣ್ಣು ಹಾಯಿಸಲು ಕಣ್ಣೆದುರು ಮೋಹಕ ಮೊಗದ ಸುಂದರ ಯುವಕ ನೋಡುತ್ತಲೇ ಕಳೆದು ಹೋದಳು. ಅವನ ಬ್ರೈಸರ್ ತುಂಬ ಚಟ್ನಿಯ ಅಭಿಷೇಕ. ಸದ್ಯ ಮುಖದ ಮೇಲೆ ಬಿದ್ದಿಲ್ಲ ಎಂದ ಐಶ್ವರ್ಯಾಳನ್ನು ನೋಡಿದ ಅವನಿಗೆ ಇನ್ನೂ ಭಯಂಕರ ಕೋಪ ಉಕ್ಕಿ ಬಂತು. ಯೂಸ್ಲೆಸ್ ಫೆಲ್ಲೋ, ಹೇಗೆ ನಡಿಬೇಕು ಅಂತ ಗೊತ್ತಿಲ್ವಾ? ಮ್ಯಾನರ್ಸ್ ಇಲ್ವಾ? ಕ್ಷಮೆ ಕೇಳುವುದು ಬಿಟ್ಟು ಮುಖದ ಮೇಲೆ ಬಿದ್ದಿಲ್ಲ ಅಂತ ತೃಪ್ತಿ ಪಡ್ತಿದೀಯಾ? ಹೇ ಹಲೋ, ನಾನೇನ್ ಬೇಕು ಅಂತ ಮಾಡಿಲ್ಲ. ಬೇಕಾದ್ರೆ ದುಡ್ಡು ಬಿಸಾಕ್ತೀನಿ, ಕ್ಲೀನ್ ಮಾಡಿಸು. ನಿನ್ ದುಡ್ಡು ಯಾವನಿಗೆ ಬೇಕು? ಏನ್ ದೊಡ್ಡ ಕುಬೇರನ ಮೊಮ್ಮಗಳು, ಮೈ ಮೇಲೆ ಹಾಕಿರುವ ಬಟ್ಟೆ ಮೇಲೆ ತಿಳಿಯುತ್ತೆ. ಹೊಟ್ಟೆಗೆ ಹಿಟ್ಟಿಲ್ಲದಿದ್ರೂ ಜುಟ್ಟಿಗೆ ಹೂವಂತೆ. ಈ ಜಂಬ ನೋಡು.
ನಿನ್ನದು ಅತಿ ಆಯ್ತು ನೋಡು. ನಾನು ಕುಬೇರನ ಮೊಮ್ಮಗಳು ಅಲ್ಲದಿದ್ದರೂ ನೀನು ಶುದ್ಧ ರಾವಣನ ವಂಶದವನು ಜಂಬದಲ್ಲಿ. ಹೇಳಿಲ್ವಾ ನಾನು ನೋಡಿಲ್ಲ ಅಂತ? ಇವರಿಬ್ಬರ ಜಗಳ ಬಾಯಿ ತೆರೆದು ನೋಡುತ್ತಾ ನಿಂತ ಅನುಗೆ ಆಶ್ಚರ್ಯ. ಐಶ್ವರ್ಯ ಮೊದಲ ಬಾರಿಗೆ ಹೀಗೆ ಮಾತನಾಡುತ್ತಿರುವುದು, ಇಲ್ಲವೆಂದರೆ ಯಾವಾಗಲೂ ಸೌಮ್ಯಳು. ಓಡಿ ಬಂದ ಮ್ಯಾನೇಜರ್ ಇಬ್ಬರಲ್ಲೂ ಕ್ಷಮೆ ಕೇಳಿ, ಸರ್ ಇದನ್ನು ನನಗೆ ಕೊಡಿ, ನಾನು ವಾಶ್ ಮಾಡಿಸ್ತೀನಿ ಎಂದ. ಅವನ ಚಟ್ನಿ ತಿಂದ ಬ್ರೈಸರನ್ನು ತೆಗೆದುಕೊಂಡು, ಇವಳ ಹತ್ತಿರ ಇದರ ಬಿಲ್ ತಗೊಳ್ಳಿ, ಬಿಡಬೇಡಿ ಎನ್ನುತ್ತಾ ಮುಂದೆ ನಡೆದವನನ್ನು ದಿಟ್ಟಿಸಿ ನೋಡುತ್ತಾ, ನಾನು ನಿನ್ನ ದುಡ್ಡು ಇಟ್ಕೊಳ್ಳಲ್ವೋ ರಾವಣನ ವಂಶದವನೇ ಎಂದು ಕೂಗಿ ಮ್ಯಾನೇಜರ್ ಕೈಯಲ್ಲಿ ಐನೂರು ರೂಪಾಯಿ ನೋಟಿಟ್ಟು ಹೊರಟಳು. ಹೊರಗೆ ಬರುತ್ತಲೇ ಅನು, ಲೇ ಐಶ್ವರ್ಯ, ನಿನ್ನದೇ ತಪ್ಪಲ್ವೇನೆ? ಅವರನ್ನೇ ದಬಾಯಿಸ್ಬೈದೆ? ಗೊತ್ತಿಲ್ಲ ಕಣೆ, ಈ ನಡುವೆ ಯಾಕೋ ಮೈಂಡ್ ಕಾನ್ಸ್ಟೆಂಟ್ ಇಲ್ಲ, ಅದಕ್ಕೆ ಹೇಳುವುದು ಸಿಂಗಲ್ ಲೈಫ್ ಬೇಡ ಅಂತ. ಯಾರನ್ನಾದರೂ ಲವ್ ಆದರೂ ಮಾಡೆ, ಬೇಕು ಅಂದಾಗ್ಲೆಲ್ಲ ಲವ್ ಆಗುತ್ತೇನೆ? ಅದು ಮನಸ್ಸಿನ ಅಂತರಾಳದಿಂದ ಬರಬೇಕು. ಹಾಗೆ ಫೀಲ್ ಮಾಡಿಸುವವರು ಇನ್ನೂ ಯಾರೂ ಸಿಕ್ಕಿಲ್ಲ. ಹೀಗೆ ಮಾತನಾಡುತ್ತಾ ಮನೆ ಸೇರಿದರು. ಒಂದು ವಾರ ಕಳೆದ ನಂತರ ವಾರದ ಮೊದಲನೇ ದಿನ ಆಫೀಸ್ಗೆ ಬಂದು ಚೇಂಬರ್ನಲ್ಲಿ ಕುಳಿತ ಅವಳು ಲ್ಯಾಪ್ಟಾಪ್ ಆನ್ ಮಾಡುತ್ತಲಿದ್ದಳು. ಕ್ಲರ್ಕ್ ಬಂದು ಮೀಟಿಂಗ್ ಇದೆ ಅರ್ಧ ಗಂಟೆ ನಂತರ ಎಂದು ಹೇಳಿ ಹೋದ. ಎಲ್ಲರೂ ಹೋಗುವಾಗ ಐಶ್ವರ್ಯ ಬೇಗ ಬಾ, ಹೊಸ ಬಾಸ್ ಬಂದಿದ್ದಾರೆ ಎಂದು ಹೇಳುತ್ತಾ ಓಡುತ್ತಿದ್ದರು. ಒಂದು ವಾರದ ಹಿಂದೆ ಕೇಳಿದ್ದು ಈ ಕಂಪನಿಯ ಹಳೆ ಬಾಸ್ ಇದನ್ನು ಮಾರುತ್ತಿದ್ದಾನೆ ಎಂದು. ಆದರೆ ಇಷ್ಟು ಬೇಗ ಆ ಕೆಲಸ ನಡೆದೇ ಹೋಗುತ್ತದೆ ಎಂದು ಯಾರೂ ಊಹಿಸಿರಲಿಲ್ಲ. ಮೀಟಿಂಗ್ ರೂಮಿಗೆ ಬಾಗಿಲು ತೆರೆದು ಹೊಳಬಂದ ಅವಳಿಗೆ ಕೊಂಚ ಲೇಟಾಗಿತ್ತು. ಅದಾಗಲೇ ಚರ್ಚೆ ಪ್ರಾರಂಭವಾಗಿತ್ತು. ಅವಳು ಬರುತ್ತಲೇ ಎಲ್ಲರ ದೃಷ್ಟಿ ಅವಳ ಮೇಲೆಯೇ. ಅದಕ್ಕಾಗಿಯೇ ಯಾರನ್ನೂ ತಲೆ ಎತ್ತಿ ನೋಡಲು ಹೋಗದೆ ನೇರ ಬಂದು ತನ್ನ ಸೀಟಿಗೆ ಕುಳಿತು ಬಿಟ್ಟಳು. ಸ್ವಲ್ಪ ಹೊತ್ತಿನ ನಂತರ ಕಣ್ಣೆತ್ತಿ ನೋಡಿದ ಅವಳಿಗೆ ಅದೇ ಮುಖ ಕಂಡಿತು. ಅವತ್ತಿಗಿಂತ ಇಂದು ಇನ್ನೂ ಹ್ಯಾಂಡ್ಸಮ್ ಕಾಣುತ್ತಿದ್ದ. ಅವಳು ರೂಮಿನೊಳಗೆ ಕಾಲಿಟ್ಟಾಗಿನಿಂದ ಅವನ ತೀಕ್ಷ್ಣ ದೃಷ್ಟಿ ಅವಳ ಮೇಲಿತ್ತು. ಅವನ ಕಣ್ಣಲ್ಲಿ ಕೋಪ, ಸಂಶಯ ಮಿಶ್ರಿತ ಭಾವನೆ. ಮೀಟಿಂಗ್ ಮುಗಿದ ನಂತರ ಎಲ್ಲರೂ ಎದ್ದು ಹೋದರು. ಕ್ಲರ್ಕನ್ನು ಹೇಳಿ ಕಳುಹಿಸಿ ಅವಳನ್ನು ಮಾತ್ರ ಕರೆದರು. ಅವಳ ಎದೆಯಲ್ಲಿ ಡವಡವ. ಅವನೇ ಹೊಸ ಬಾಸಾಗಿದ್ದರೆ ನನ್ನ ಗತಿ ಅದೋ ಗತಿ ಎನ್ನುತ್ತಾ ಒಳಗೆ ನಡೆದಳು. ಅವಳ ಹಳೆಯ ಸೀನಿಯರ್ ಮ್ಯಾನೇಜರ್ ಅವಳ ಕೆಲಸಕ್ಕೆ ತುಂಬಾ ಹೊಗಳಿದ್ದ ಹೊಸ ಬಾಸ್ ಎದುರು. ಅವಳು ಒಳಗೆ ಬರುತ್ತಲೇ ಇವಳನ್ನು ಪರಿಚಯಿಸಿ, ಐಶ್ವರ್ಯ, ಇವರು ನಮ್ಮ ಹೊಸ ಬಾಸ್ ಮಿಸ್ಟರ್ ಸುಜೀತ್ ಎಂದಾಗ ಬೆವರಿದಳು. ಅವನ ಕಣ್ಣುಗಳು ಅವಳನ್ನೇ ದಿಟ್ಟಿಸುತ್ತಿದ್ದವು. ಅವನನ್ನು ನೋಡುವ ಸಾಹಸಕ್ಕೆ ಹೋಗದೆ ಹಲೋ ಸರ್, welcome ಎಂದಳು.
ಮ್ಯಾನೇಜರ್ ಮತ್ತೆ ಮಾತನಾಡಿದ. Sir, she is so talented and hard working girl. ಏನಾದರೂ ಜವಾಬ್ದಾರಿ ಕೊಟ್ಟರೆ ಅಚ್ಚುಕಟ್ಟಾಗಿ ನಿಭಾಯಿಸುತ್ತಾಳೆ. ಹೋ ಹೌದಾ, let see. ಸುಜಿತ್ನ ದೃಷ್ಟಿ ಸ್ವಲ್ಪವೂ ಸರಿಯಲಿಲ್ಲ. ಹೀಗಂತೂ ನೀರಿಳಿಯಿತು ಅವಳ ಹಣೆಯಲ್ಲಿ. ಈ ಮ್ಯಾನೇಜರ್ ಸುಮ್ಮನಾದರೂ ಕೂಡಬಾರದ ಎನಿಸಿತವಳಿಗೆ. ಎರಡು ಮೂರು ದಿನ ತಾನಾಯಿತು ತನ್ನ ಕೆಲಸವಾಯಿತು ಎಂದು ನೋಡಿಕೊಂಡು ಇದ್ದಳು. ಬಾಸ್ ಚೇಂಬರಿಗೆ ಹೋಗುವುದನ್ನು ಏನಾದರೂ ಹೇಳಿ ತಪ್ಪಿಸಿಕೊಂಡಳು. ಕೆಲಸದಿಂದ ತೆಗೆದುಹಾಕಬಹುದೆಂದು ತಿಳಿದ ಅವಳಿಗೆ ಮೂರು ದಿನವಾದರೂ ಯಾವ ನೋಟಿಸ್ ಸಿಗಲಿಲ್ಲ. ಸಮಾಧಾನವಾಯಿತು ಅವಳಿಗೆ. ಅವಳಿಗೆ ಒಂದು ಪ್ರಾಜೆಕ್ಟ್ ಜವಾಬ್ದಾರಿಯನ್ನು ಹಳೆಯ ಬಾಸ್ ನೀಡಿದ್ದರು. ಅದರ ಬಗ್ಗೆ ಎಲ್ಲ ಡೀಟೇಲ್ ರೆಡಿ ಮಾಡಿ ಅದರಿಂದಾಗುವ ಲಾಭ ನಷ್ಟಗಳನ್ನು ಪಟ್ಟಿ ಮಾಡಿಟ್ಟಿದ್ದಳು. ಅವಳು ಆ ಪ್ರಾಜೆಕ್ಟನ್ನು ಗಿಟ್ಟಿಸಿಕೊಳ್ಳಲು ಸಮರ್ಪಕ ಯೋಚನೆ ಹಾಕಿ ಪ್ರೆಸೆಂಟೇಷನ್ ರೆಡಿ ಮಾಡಿದ್ದಳು. ಮತ್ತೆ ಮೀಟಿಂಗ್ ಹಾಲ್ನಲ್ಲಿ ಸೇರಿದರು. ಎಲ್ಲರ ಎದುರಿಗೆ ಸುಜಿತ್ ಕುಳಿತಿದ್ದ. ಅವತ್ತಿನಂತೆ ದೃಷ್ಟಿ ನೀಡದೆ ಅವಳು ಕೊಟ್ಟ ಫೈಲ್ ನೋಡುತ್ತಾ ಸ್ಟಾರ್ಟ್, are you prepared ಎಂದನು. ಕೊಂಚ ಧೈರ್ಯ ತಂದುಕೊಂಡು ಎಲ್ಲವನ್ನೂ ಸ್ಮೂತ್ ಆಗಿ ವಿವರಿಸಿದಳು. ಎಲ್ಲರೂ ಅವಳ ಯೋಜನೆ ಮೆಚ್ಚಿ ಹೊಗಳಿದರು. ಸುಜಿತ್ ಮೊಗದಲ್ಲಿ ಒಂದು ಸಣ್ಣ ನಗು. ಎಲ್ಲರೂ ಎದ್ದು ಹೋದರು. ಮ್ಯಾನೇಜರ್ ಕೂಡ ಅವಳನ್ನು ಅಪ್ರಿಷಿಯೇಟ್ ಮಾಡಿ ಹೊರಟರು. ರೂಮಿನಲ್ಲಿ ಕೇವಲ ಸುಜಿತ್ ಮತ್ತು ಅವಳು. ಅಯ್ಯೋ ದೇವರೇ ಎನ್ನುತ್ತಾ ಹರಡಿರುವ ಪೇಪರ್ಗಳನ್ನು ಜೋಡಿಸಲು ಹತ್ತಿದಳು. ಅವಳ ಗಡಿಬಿಡಿ ನೋಡಿ ನಗುತ್ತಿದ್ದ ಅವನನ್ನು ಕೋಪದಿಂದ ನೋಡುತ್ತಾ ಎಲ್ಲವನ್ನೂ ಎತ್ತಿಕೊಂಡು ಹೊರ ನಡೆಯುತ್ತಿದ್ದವಳ ದಾರಿಗೆ ಅಡ್ಡ ಬಂದ. ಯಾಕೆ ಅಂತ ದಿಟ್ಟಿಸಿದಳು. ನೀನಿನ್ನೂ ಸಾರಿ ಕೇಳಿಲ್ಲ ಎಂದನು ಅವಳ ಮುಖದ ಹತ್ತಿರ ಬಾಗಿ. ಹಿಂದಕ್ಕೆ ಸರಿಯುತ್ತಾ, ಯಾವ ಬಗ್ಗೆ ಸಾರಿ? ಅವತ್ತೇ ಹೇಳಿಲ್ವಾ ನಾನ್ ನೋಡಿಲ್ಲ, ಬೇಕು ಅಂತ ಮಾಡಿಲ್ಲ ಅಂತ? ನಾನು ನಿನ್ನ ಬಾಸ್, ನೆನಪಿದ್ಯಾ? ಅದು ಆಫೀಸ್ನಲ್ಲಿ ಮಾತ್ರ, ನಮ್ಮ ಜಗಳ ಆಗಿದ್ದು ಹೊರಗೆ. ಎಕ್ಸ್ಕ್ಯೂಸ್ ಮೀ ಎನ್ನುತ್ತಾ ಮತ್ತೆ ಬಾಗಿಲ ಕಡೆಗೆ ನಡೆದಳು. I will make you to apology to me ನಿಟ್ಟುಸಿರು ಬಿಟ್ಟಳು. ಯಾಕಾದರೂ ಅವತ್ತು ಜಗಳ ಮಾಡಿಕೊಂಡೆ ಅನಿಸದೇ ಇರಲಿಲ್ಲ ಅವಳಿಗೆ. ತನ್ನ ಆಫೀಸ್ನಲ್ಲಿ ಡಾಕ್ಯುಮೆಂಟ್ಗಳನ್ನು ನೋಡುತ್ತಾ ಕುಳಿತ ಸುಜಿತ್ಗೆ ಕಾಲ್ ಬಂತು. ಯಾರೋ ಇವರ ಜ್ಞಾನ ಕದ್ದು ಮೇನ್ ಪಾರ್ಟಿಗೆ ತಮ್ಮ ಕಂಪನಿ ಕಡೆಯಿಂದ ಪ್ರೆಸೆಂಟ್ ಮಾಡಿದ್ದಾರೆ ಎಂದು. ಸುಜಿತ್ಗೆ ಕೋಪ ಬಂದು ಐಶ್ವರ್ಯ ಮತ್ತು ಮ್ಯಾನೇಜರ್ ಇಬ್ಬರನ್ನೂ ಕರೆಸಿದ. ಐಶ್ವರ್ಯನೇ ಈ ಮೋಸ ಮಾಡಿರುವುದಾಗಿ ಎಲ್ಲರೂ ಗುಸುಗುಸು ಮಾತನಾಡುತ್ತಿದ್ದರೆ ಅವಳ ಪರವಾಗಿ ಮಾತಾಡಿದ್ದು ಮ್ಯಾನೇಜರ್ ಒಬ್ಬರೇ. ಸುಮ್ಮನೆ ಕುಳಿತ ಸುಜಿತ್ ಒಂದು ನೋಟ ಬೀರಿ, ನೋಡು ಐಶ್ವರ್ಯ, ನಿನಗೆ ಅರ್ಧ ತಿಂಗಳ ಸಮಯ ಕೊಡುತ್ತೇನೆ. ಅಷ್ಟರಲ್ಲಿ ಒಂದು ಹೊಸ ಪ್ರೆಸೆಂಟೇಷನ್ ರೆಡಿ ಮಾಡಿ ನಿನ್ನ ನೀನು ನಿರೂಪಿಸಿಕೊಂಡರೆ ನಿನ್ನ ಜಾಬ್ ಉಳಿಯುತ್ತೆ. ಇಲ್ಲ ಎಂದರೆ ಹದಿನೈದು ದಿನದ ನಂತರ ನೀನು ರಿಸೈನ್ ಮಾಡಬಹುದು ಎಂದು ಹೇಳಿ ಎಲ್ಲರನ್ನೂ ಕಳುಹಿಸಿಕೊಟ್ಟೆನು. ಐಶ್ವರ್ಯ ಮಾತ್ರ ಅಲ್ಲಿಯೇ ನಿಂತಿದ್ದಳು. ಅಳಬೇಕು ಎನಿಸಿದರೂ ಅಳುವುದಿಲ್ಲ. ಅವಳು ಅಷ್ಟು ಸ್ಟ್ರಾಂಗ್ ಹುಡುಗಿ. ಅಲ್ಲಿಯೇ ನಿಂತ ಅವಳನ್ನ ಕೆಣಕುತ್ತಾ, ಸಾರಿ ಕೇಳುವುದಕ್ಕೆ ನಿಂತಿದ್ದೀಯಾ?
ಈಗ ಲೇಟಾಗಿದೆ, ಕೇವಲ ಸಾರಿ ನಡೆಯುವುದಿಲ್ಲ, ಬೇರೆ ಬೇಕು ಎಂದವನನ್ನು ಕೆಂಗಣ್ಣಿನಿಂದ ನೋಡುತ್ತಾ ಒಳಗೊಳಗೆ ಬೈಯುತ್ತಾ ಹೊರಹೋದಳು. ನಗುತ್ತಾ ಸೀಟಿಗೆ ಹೊರಗಿದ ಅವನು ಹುಡುಗಿಯನ್ನ ನೆನೆದು ಜಂಬದ ಕೋಳಿ ಎಂದನು. ಪಾಪ ಹುಡುಗಿ ಅದೇ ರಿಪೋರ್ಟ್ನ ಹೊಸ ಐಡಿಯಾಗಳೊಂದಿಗೆ ತಲೆ ಓಡಿಸಿ ದಿನ ರಾತ್ರಿಯೆಲ್ಲ ಕುಳಿತು ರೆಡಿ ಮಾಡಿದಳು. ಆಫೀಸ್ನಲ್ಲಿ ದಿನಾಲೂ ಲೇಟ್ ನೈಟ್ ಕೆಲಸ. ಎಲ್ಲರೂ ಹೋದ ನಂತರ ಇವಳು ಒಬ್ಬಳೇ ಇರುವುದನ್ನ ಗಮನಿಸಿದ ಸುಜಿತ್ ಕೂಡ ಆಫೀಸ್ನಲ್ಲೇ ಇರುತ್ತಿದ್ದ. ಅದು ಅವಳಿಗೆ ತಿಳಿಯಲೇ ಇಲ್ಲ. ಒಂದು ದಿನ ಕೆಲಸ ಮಾಡುತ್ತಾ ಮಾಡುತ್ತಾ ಟೇಬಲ್ ಮೇಲೆ ನಿದ್ರೆ ಹೋಗುತ್ತಾಳೆ. ತನ್ನ ಕ್ಯಾಬಿನ್ನಿಂದ ಎದ್ದು ಬರುತ್ತಿದ್ದ ಸುಜಿತ್ ಕಣ್ಣಿಗೆ ಅವಳು ಲೇಟ್ ನೈಟ್ ಕೂರುವುದು ಅಂದೇ ಗೊತ್ತಾಗಿತ್ತು. ಅವಳ ಟೇಬಲ್ ಪಕ್ಕ ನಿಂತ ಅವನು ಸ್ವಲ್ಪ ಹೊತ್ತು ಅವಳನ್ನೇ ನೋಡಿ ನಂತರ ಟೇಬಲ್ಲಿಗೆ ಕೀಯಿಂದ ಬಡಿದು ಶಬ್ದ ಮಾಡಿ ಅವಳನ್ನ ಎಬ್ಬಿಸಿದ. ಇದು ಆಫೀಸ್, ನಿನ್ನ ಮನೆಯಲ್ಲ, ಹಾಸಿಗೆ ಹಾಕಿ ಮಲಗುವುದಕ್ಕೆ. ಏನಿಲ್ಲಿಯೇ ಮನೆ ಮಾಡಿದ ಹಾಗಿದೆ? ಹೋ, ಎ ಸಿ ಲೈಟ್ ಎಲ್ಲ ಫ್ರೀ ಅಂತಾನಾ? ಮತ್ತದೇ ಜಗಳದ ಮಾತು ಸುಜೀತ್ ಬಾಯಲ್ಲಿ. ಯಾಕೆ ಅಂತ ಗೊತ್ತಿಲ್ಲ, ಅವಳನ್ನು ನೋಡಿದರೆ ಸಾಕು ಕೆಣಕುವ ಮನಸ್ಸು. ಕೆಣಕಿ ಕೆಂಪಾದ ಅವಳ ಮುಖವನ್ನು ನೋಡಿ ಆನಂದಿಸುವ ಅವನ ಮಾತಿಗೆ ಕೋಪಗೊಂಡ ಅವಳು, ನಾನೇನು ಮನೆ ಮಠ ಇಲ್ಲದವಳಲ್ಲ, ನಿಮ್ಮ ಆಫೀಸ್ ಕೆಲಸನೇ ಮಾಡುತ್ತಿರುವುದು. ಹಾಗಾದರೆ ರಿಸೈನ್ ಮಾಡು, ನಾನು ಫೋರ್ಸ್ ಮಾಡಿಲ್ವಲ್ಲ, ಹಾಯಾಗಿರಬಹುದು, ಈ ಕಷ್ಟ ಯಾಕೆ? ಅವನ ಮಾತಿನ ಹಿಂದಿನ ಕೇರ್ ತಿಳಿಯಲಿಲ್ಲ ಇವಳಿಗೆ. ಅದನ್ನು ಜಗಳವಾಗಿಯೇ ತೆಗೆದುಕೊಂಡಳು. ನಾನು ಕೈಲಾಗದವಳಲ್ಲ, ಸ್ವಲ್ಪ ದಿನದಲ್ಲಿ ಎಂತಹ ರಿಪೋರ್ಟ್ ರೆಡಿ ಮಾಡ್ತೀನಿ ನೋಡು, ಈ ಪ್ರಾಜೆಕ್ಟ್ ನಮಗೆ ಸಿಗುತ್ತೆ ಎನ್ನುತ್ತಾ ಅಲ್ಲಿಂದ ವಾಶ್ರೂಮಿನ ಕಡೆಗೆ ನಡೆದಳು. ವಾಶ್ರೂಮ್ಗೆ ಹೋಗಿ ಬಂದು ಕನ್ನಡಿ ಮುಂದೆ ನಿಂತು, ನನ್ನೇ ಬೈತಾನೆ ಇಡಿಯಟ್, ಒಂದು ಸ್ವಲ್ಪವೂ ಕರುಣೆ ಅನ್ನೋದೇ ಇಲ್ಲ. ಒಂದು ಹುಡುಗಿ ತಡರಾತ್ರಿ ಕೆಲಸ ಮಾಡುತ್ತಿದ್ದರೆ ತೋರಿಸುವ ಆಟಿಟ್ಯೂಡ್ ನೋಡು, ರಾವಣ ವಂಶಜ, ರಾಕ್ಷಸ. ಇನ್ನು ಏನೇನೋ ಅಂದದ್ದು ಬಾಗಿಲ ಹತ್ತಿರ ಕೈಕಟ್ಟಿ ನಿಂತ ಸುಜಿತ್ ಈ ಎಲ್ಲ ಮಾತುಗಳನ್ನು ಕೇಳಿದ್ದಾನೆ. ಅವಳಿಗೆ ಬ್ರೇಕ್ ಹಾಕಲು ನಿಂತಲ್ಲೇ ಗಂಟಲು ಸರಿ ಮಾಡಿಕೊಂಡು ಒಂದೆರಡು ಬಾರಿ ಕೆಮ್ಮಿದ. ಬೆಚ್ಚಿ ಬಿದ್ದಳು, ಗಾಬರಿಯಲ್ಲಿ ಯಾರಿರಬಹುದೆಂದು. ಅವಳು ಎದುರಿದ್ದು ಕಂಡು ಅವಳನ್ನ ಅದೇ ಕ್ಷಣ ಎದೆಗೊರಗಿಸಿಕೊಂಡು ಸಮಾಧಾನ ಮಾಡುವ ಹಂಬಲವಾಯಿತು. ಅವಳಿಗೆ ಮಾತ್ರ ಅವನನ್ನು ಬೈದಿದ್ದಕ್ಕೆ ಎಂಬಾರಸ್ ಫೀಲ್ ಆಗಿ ಮುಖ ಕೆಳಗೆ ಹಾಕಿದವಳಿಗೆ, ಇದು ಲೇಡೀಸ್ ಬಾತ್ರೂಮ್, ಇಲ್ಲಿಗೆ ಯಾಕೆ ಬಂದಿದ್ದಾನೆ ಎನ್ನುವುದು ನೆನಪಾಯಿತು. ಮುಖ ಮೇಲೆತ್ತಿ, ಇಲ್ಲಿಗೆ ಯಾಕೆ ಬಂದಿರುವೆ, ಮ್ಯಾನರ್ಸ್ ಇಲ್ವಾ? ಇದು ಲೇಡೀಸ್ ಬಾತ್ರೂಮ್, ನಿನ್ನದು ಆ ಕಡೆ ಇದೆ ಹೋಗು ಎಂದು ಕೈ ಮಾಡಿದಳು.
ಇದು ನನ್ನ ಕಂಪನಿ, ನನ್ನ ಆಫೀಸ್, ನಾನು ಬೇಕಾದಲ್ಲಿ ಬರಬಹುದು. ನೀನ್ಯಾರು ಕೇಳುವುದಕ್ಕೆ? ದೂರ ಸರಿ, ಸ್ನಾನ ಮಾಡಿ ಎಷ್ಟು ದಿನ ಆಯಿತೋ, ಎಷ್ಟು ದಿನ ಅಂತ ಆಫೀಸ್ನಲ್ಲಿ ಬಿದ್ದಿರ್ತೀಯಾ? ನಿನಗೆ ಲೀವ್ ಕೊಡುತ್ತೇನೆ ಎಂದನು. ನನಗೆ ಗೊತ್ತು, ಇಲ್ಲಿಂದ ನನ್ನ ಓಡಿಸುವ ಪ್ರಯತ್ನದಲ್ಲಿದ್ದೀಯಾ, ನಿನ್ನ ಆಸೆ ತೀರುವುದಿಲ್ಲ ಎಂದಿಗೂ ಎನ್ನುತ್ತಾ ಅವನನ್ನು ನೂಕಿ ಹೊರಬಂದು ತನ್ನ ಬ್ಯಾಗ್ ತೆಗೆದುಕೊಂಡಳು. ಒಮ್ಮೆ ಅವನ ಕಡೆ ತಿರುಗಿ ನೋಡಿ ಆಫೀಸ್ನಿಂದ ಹೊರನಡೆದಳು. ಅವನು ಸಹ ಅವಳ ಹಿಂದೆ ಹೋಗಿ ಅವಳು ಮರೆಯಾಗುವವರೆಗೆ ನಿಂತು ತಾನೂ ಮನೆ ಕಡೆಗೆ ನಡೆದನು. ಫೈನಲ್ ರಿಪೋರ್ಟ್ ಬರೆಯುವುದಿತ್ತು. ಕೇವಲ ಉಳಿದಿದ್ದು ಎರಡೇ ದಿನ. ಊಟ, ನಿದ್ರೆ ಎಲ್ಲವನ್ನೂ ಟೈಮಿಗೆ ಸರಿಯಾಗಿ ಮಾಡದೆ ಇರುವವಳ ಕಣ್ಣುಗಳು ಒಳಗೆ ಹೋಗಿದ್ದವು. ಮುಖ ಬಾಡಿತ್ತು, ಸ್ವಲ್ಪ ಸಣ್ಣ ಆಗಿದ್ದಳು. ಆ ಎರಡು ದಿನವೂ ರಾತ್ರಿಯೆಲ್ಲ ಆಫೀಸಲ್ಲೇ ಉಳಿದು ಕೆಲಸ ಮಾಡುವ ಪ್ಲಾನ್ ಹಾಕಿದ್ದಳು. ನಾಳೆ ಕೊಡಬೇಕಾದ ಫೈನಲ್ ಪ್ರೆಸೆಂಟೇಷನ್ ಕೆಲಸ ಮುಗಿದಿದ್ದು ರಾತ್ರಿ ಹನ್ನೆರಡು ಗಂಟೆಗೆ. ಸುಸ್ತು, ಕಣ್ಣುಗಳಲ್ಲಿ ನೋವು, ಮೈಕೈಯೆಲ್ಲ ನೋವು. ಟೇಬಲ್ ಮೇಲೆ ಮತ್ತೆ ಯಾವಾಗ ನಿದ್ದೆಗೆ ಜಾರಿದಳೋ ತಿಳಿಯದು. ಇವಳನ್ನೇ ತನ್ನ ಕ್ಯಾಬಿನ್ನಿಂದ ನೋಡುತ್ತಿರುವ ಸುಜಿತ್ ಇವಳು ಮಲಗಿದ್ದು ಕಂಡು ಎದ್ದು ಬಂದನು. ಅವಳ ಪಕ್ಕ ನಿಂತು ಒಂದೆರಡು ಬಾರಿ ಕರೆದರೂ ಎಚ್ಚರವಿಲ್ಲ. ಅಷ್ಟು ಸೋತಿತ್ತು ಅವಳ ಜೀವ. ತಲೆ ಮೇಲೆ ಕೈಯಾಡಿಸಿದ. ಅವಳನ್ನು ತನ್ನ ತೋಳಲ್ಲಿ ಎತ್ತಿಕೊಂಡು ತನ್ನ ಕ್ಯಾಬಿನ್ಗೆ ಅಟ್ಯಾಚ್ ಆದ ಅವನ ಪರ್ಸನಲ್ ರೂಮಿಗೆ ಹೊತ್ತಿಕೊಂಡು ಬಂದು ಬೆಡ್ಡಿನ ಮೇಲೆ ಮಲಗಿಸಿದ. ಅಷ್ಟೊತ್ತು ನಿದ್ರೆಯ ಮುಖದಲ್ಲಿರುವ ಚಿಂತೆಯ ನೆರಿಗೆಗಳು ರಿಲ್ಯಾಕ್ಸ್ ಆದವು. ಅವಳ ರಿಲ್ಯಾಕ್ಸ್ ಮುಖ ನೋಡುತ್ತಾ, ಹುಚ್ಚುಡುಗಿ, ಯಾಕೆ ನೀನು ಯಾವಾಗಲೂ ನನ್ನ ಜೊತೆ ಜಗಳ ಮಾಡ್ತೀಯಾ? ಆದರೂ ನನಗೆ ಅದು ಇಷ್ಟಾನೆ. ಅಂದು ನಿನ್ನ ಜೊತೆ ಜಗಳ ಆಗದಿದ್ದರೆ ನಿನ್ನ ಮೇಲೆ ನನಗೆ ಲಕ್ಷ್ಯವೇ ಬೀಳುತ್ತಲೇ ಇರಲಿಲ್ಲ. ನಿನ್ನ ಜಗಳದಲ್ಲಿ ನನಗೆ ನೀನು ಯಾವಾಗ ಇಷ್ಟವಾದೆ ಅಂತಾನೇ ತಿಳಿಯಲಿಲ್ಲ. ನಿನಗೂ ನಾನು ಇಷ್ಟ ಆಗುವವರೆಗೆ ಹೀಗೆ ಜಗಳವಾಡುತ್ತಾ ದಾರಿ ಕಾಯ್ತೀನಿ ಎಂದು ಮಲಗಿದವಳ ಎದುರು ಮಾತನಾಡುತ್ತಾ ಅವಳಿಗೆ ಹೊದಿಸಿ ಹೇಸಿ ಸೆಟ್ ಮಾಡಿ ರೂಮಿನ ಹೊರಗೆ ಆಫೀಸ್ನಲ್ಲಿ ಮಲಗಿದ. ಬೆಳಗ್ಗೆ ಬೇಗ ಎದ್ದವಳು ಒಂದು ಹೊಸ ರೂಮಿನಲ್ಲಿ ತನ್ನನ್ನು ಕಂಡು ಗಾಬರಿಗೊಂಡಳು. ತನ್ನ ಜೊತೆ ಏನಾಯಿತೆಂದು ತನ್ನ ಮೈಮೇಲಿನ ಬಟ್ಟೆಯನ್ನು ನೋಡಿಕೊಂಡಳು. ಎಲ್ಲವೂ ಸರಿಯಾಗಿತ್ತು. ನಾನು ಇಲ್ಲಿಗೆ ಹೇಗೆ ಬಂದೆ ಎಂದು ಯೋಚಿಸುತ್ತಾ ಕುಳಿತಿರುವಾಗ ಬಾಗಿಲು ತೆರೆದು ಸುಜಿತ್ ಒಳಗೆ ಬಂದ. ಅವನನ್ನು ನೋಡಿ ಇನ್ನೂ ಗಾಬರಿಯಾಯಿತು. ರಿಲ್ಯಾಕ್ಸ್, ನೀನು ಆಫೀಸ್ನಲ್ಲಿ ಮಲಗಿದ್ದೆ, ನಿನ್ನ ನಾನು ಎತ್ತಿಕೊಂಡು ತಂದು ಮಲಗಿಸಿದೆ. ಹಾಗಾದರೆ ನಾನು ನಿನ್ನ ಮನೆಯಲ್ಲಿದ್ದೀನಾ? You cheater, how dare you! ತಲೆ ದಿಂಬು ಅವನ ಮೇಲೆ ಬಿಸಾಕಿದಳು. ಅದನ್ನು ಕ್ಯಾಚ್ ಮಾಡಿ, ಇಲ್ಲ, ನೀನು ಆಫೀಸ್ನಲ್ಲೇ ಇರುವೆ, ಇದು ನನ್ನ ರೂಮ್ ಎಂದು ಕರ್ಟನ್ ತೆಗೆದು ತೋರಿಸಿದಾಗ ಇಡೀ ಆಫೀಸ್ ಕಾಣಿಸಿತು. ನಾನು ಹೊರಗೆ ಮಲಗಿದ್ದೆ, ಚಿಂತೆ ಮಾಡಬೇಡ, ನಿನ್ನ ಪ್ರೆಸೆಂಟೇಷನ್ ಇದೆ ಅಲ್ವಾ, ಫ್ರೆಶ್ ಆಗು ಎಂದು ಅವಳಿಗಾಗಿ ತರಿಸಿದ ಬಟ್ಟೆಯನ್ನು ಕೊಟ್ಟನು. ಆದರೂ ಕೋಪ ಇಳಿಯಲಿಲ್ಲ ಅವಳಿಗೆ ತನ್ನನ್ನು ಮುಟ್ಟಿದ್ದಕ್ಕೆ. ಸಮಯ ಇರಲಿಲ್ಲ. ಡ್ರೆಸ್ ಕೈಗೆತ್ತಿಕೊಂಡು ಬಾತ್ರೂಮ್ ಸೇರಿದಳು.
ರೆಡಿಯಾಗಿ ಹೊರಗೆ ಬಂದವಳಿಗೆ ಬ್ರೇಕ್ಫಾಸ್ಟ್ ರೆಡಿ ಇತ್ತು. ಸಮಯದ ಪರಿಸ್ಥಿತಿ ಅರಿತು ಜಗಳ ಬೇಡ ಎಂದು ಸುಮ್ಮನೆ ತಿಂದಳು. ಸುಜಿತ್ ಅಲ್ಲಿರ್ಲಿಲ್ಲ, ಮನೆಗೆ ಹೋಗಿದ್ದ. ಮೀಟಿಂಗ್ ವೇಳೆನೇ ಅವನ ಕಂಡದ್ದು. ಚೆನ್ನಾಗಿ ಪ್ರೆಸೆಂಟ್ ಮಾಡಿದ ಅವಳಿಗೆ ಮತ್ತೆ ಹೊಗಳಿಕೆಯ ಸುರಿಮಳೆ ಆಯಿತು. ಹೊಸ ಹೊಸ ಐಡಿಯಾಗಳನ್ನ ಸೇರಿಸಿದ್ದಳು. ಇಂದು ಸುಜಿತ್ ಮುಖದಲ್ಲಿ ದೊಡ್ಡದಾದ ನಗೆ. ಗುಡ್, ವೆಲ್ ಡನ್ ಐಶ್ವರ್ಯ, ಇದೇ ಫೈನಲ್. ಇದನ್ನು ಕ್ಲೈಂಟ್ ಎದುರು ನೀನೇ ಪ್ರೆಸೆಂಟ್ ಮಾಡಬೇಕು, ಬಿ ರೆಡಿ ಎಂದು ಹೊಗಳಿ ಮೀಟಿಂಗ್ ಎಂಡ್ ಮಾಡಿದ. ಎಲ್ಲರೂ ಹೋದ ನಂತರ ಐಶ್ವರ್ಯ ಮಾತ್ರ ಅಲ್ಲಿ ನಿಂತಿದ್ದಳು. ಜಗಳ ಕಂಟಿನ್ಯೂ ಮಾಡಬೇಕಲ್ಲ. ತನ್ನ ಚೇರ್ ಮೇಲೆ ಕುಳಿತು ಐಶ್ವರ್ಯಾಳನ್ನೇ ನೋಡುತ್ತಿರುವ ಸುಜಿತ್ ಏನಾಯಿತು ಎಂದು ಕೇಳುತ್ತಾನೆ. ಕೆಂಡಾಮಂಡಲವಾದ ಅವಳು ಅವನ ಜೊತೆ ಜಗಳಕ್ಕೆ ನಿಂತಳು. ಎಷ್ಟು ಧೈರ್ಯ ನಿನಗೆ ನನ್ನ ಮುಟ್ಟೋಕೆ? ನಿನಗ್ಯಾರು ಹೇಳಿದ್ದು ನನ್ನ ರೂಮ್ಗೆ ಕರೆದುಕೊಂಡು ಬರಲು? ಈ ಆಫೀಸ್ ನಿನ್ನದಿರಬಹುದು, ಆಫೀಸ್ನಲ್ಲಿ ಕೆಲಸ ಮಾಡುವವರು ನಿನ್ನವರಲ್ಲ. ನಾವು ದುಡಿತೀವಿ, ನೀನು ಸಂಬಳ ಕೊಡ್ತೀಯಾ ಅಷ್ಟೇ. ಸುಜಿತ್ ಮುಖದಲ್ಲಿ ಕೇವಲ ನಗು. ನಾನು ಇಷ್ಟು ಮಾತನಾಡುತ್ತಿದ್ದರೂ ಸುಮ್ಮನಿದ್ದೀಯಲ್ಲ. ನಮ್ಮಿಬ್ಬರನ್ನ ಯಾರಾದರೂ ನೋಡಿದ್ದಿದ್ರೆ ಏನು ತಿಳಿದುಕೊಳ್ಳುವರೋ? ನಮ್ಮಿಬ್ಬರ ಮಧ್ಯೆ ಏನಾದರೂ ನಡೆದಿದ್ರೆ ಎಂದು ಅವನ ಕಣ್ಣಲ್ಲೇ ನೋಡಿದಳು. ನಿನಗೆ ಆ ಭಯನಾ? ವೇಟ್, ಅದನ್ನು ಪೂರ್ತಿ ಮಾಡ್ತೀನಿ ಎನ್ನುತ್ತಾ ಎದ್ದು ತನ್ನ ಬ್ರೇಸರ್ ತೆಗೆಯುತ್ತಾ ಹತ್ತಿರ ಬರುತ್ತಿರುವವನ ನೋಡುತ್ತಾ ಹಿಂದೆ ಹಿಂದೆ ಸರಿಯುತ್ತಾ, ಯಾಕೆ ಎದ್ದು ಬರ್ತಿದೀಯಾ? ನಾನೇನು ಬೇಕು ಎಂದಿಲ್ಲ. ಏನ್ ಪೂರ್ತಿ? ಏನದು? ತೊದಲುತ್ತಾ ಹಿಂದೆ ಸರಿಯುತ್ತಾ ಹೋದವಳು ಅಲ್ಲಿರುವ ಸೋಫಾದಲ್ಲಿ ಬಿದ್ದಳು. ಟೈ ಸಡಿಲಿಸಿ ಡೋರ್ ಲಾಕ್ ಮಾಡಿದ. ಗಾಬರಿಯಲ್ಲಿ ಅವಳ ಕೈಕಾಲು ನಿಷ್ಕ್ರಿಯವಾದವು. ಸೋಫಾದಲ್ಲಿ ಎದ್ದೇಳುತ್ತಾ ಮತ್ತೆ ಬಿದ್ದಳು. ಹತ್ತಿರ ಬಂದವನೇ ಅವಳ ಎರಡೂ ಕೈ ಹಿಡಿದು ಎಬ್ಬಿಸಿ ಅವಳನ್ನು ತೋಳಲ್ಲಿ ಬಂಧಿಸಿದನು. ವಿರೋಧಿಸುತ್ತಿರುವ ಅವಳ ಕೈಗಳು ಅವನೆದೆಯ ಮೇಲೆ ದಾಳಿ ಮಾಡುತ್ತಿದ್ದರೂ ಲೆಕ್ಕಿಸದೆ ಅವಳ ತುಟಿಗಳಿಗೆ ಚುಂಬಿಸಿದನು. ಕಣ್ಣುಗಳು ಅಗಲಿಸಿದಳು. ಕೈಕಾಲು ಎಷ್ಟೇ ಆಡಿಸಿದರೋ ಅವನ ಬಲದಿಂದ ಬಿಡಿಸಿಕೊಳ್ಳಲಾಗಲಿಲ್ಲ. ಆದರೂ ಅವಳು ಸೋಲುವ ಹಾಗೆ ಕಾಣಲಿಲ್ಲ. ಅವನು ಬಿಡುವವರೆಗೂ ಕೈಕಾಲುಗಳನ್ನ ಬಡಿಯುತ್ತಲೇ ಇದ್ದಳು. ಅವಳ ತುಟಿಗಳಿಂದ ತನ್ನ ತುಟಿಗಳನ್ನು ದೂರ ಸರಿಸಿ ಅವಳನ್ನು ತನ್ನ ಎದೆಗೆ ಬಲವಂತವಾಗಿ ತಬ್ಬಿಕೊಂಡನು. ಕೊಂಚ ಪರದಾಡಿದವಳು ಸ್ವಲ್ಪ ಹೊತ್ತಿನ ನಂತರ ಸುಮ್ಮನಾದಳು. ನಿನ್ನೆ ರಾತ್ರಿ ನನ್ನ ರೂಮಿನಲ್ಲಿ ಮಲಗಿರುವಾಗ ನಿದ್ದೆಯಲ್ಲಿ ಏನೇನೋ ಮಾತನಾಡುತ್ತಿದ್ದೆ. ಏನೆಂದು ಒಳಗೆ ಬಂದು ನೋಡಿದಾಗ ಬೆವರುತ್ತಿದ್ದ ನೀನು ನನ್ನ ಮೊದಲು ಕಂಡ ದಿನದಿಂದ ಪ್ರೀತಿಸುತ್ತಿರುವ ಬಗ್ಗೆ ಗುಟ್ಟು ರಟ್ಟು ಮಾಡಿದೆ. ನನಗೂ ನೀನೆಂದರೆ ತುಂಬ ಇಷ್ಟ. ನಿನ್ನ ಮೊದಲ ದಿನ ನೋಡಿದಾಗ ನಿನ್ನ ಅಂದಕ್ಕೆ ಆಕರ್ಷಿತನಾದರೂ ಕೋಪ ಹಾವಿಯಾಗಿತ್ತು.
ನಿಧಾನವಾಗಿ ನಿನ್ನ ಜೊತೆ ಸಮಯ ಕಳೆಯುತ್ತಾ ಇದ್ದ ನನಗೆ ನಿನ್ನ ಜಗಳದಲ್ಲಿ ಪ್ರೀತಿಯಾಯಿತು. ನಿನ್ನ ಬಗ್ಗೆ ಎಲ್ಲವನ್ನೂ ತಿಳಿದುಕೊಂಡಿದ್ದೇನೆ. ನಿನ್ನ ತಮ್ಮ ಮತ್ತು ಅಮ್ಮನ ಜವಾಬ್ದಾರಿ ಇನ್ನು ಮುಂದೆ ನನ್ನದು. ನೀನು ಜಾಬ್ ಮಾಡಬೇಕಾಗಿಲ್ಲ. ನನ್ನ ಮಕ್ಕಳ ತಾಯಾಗಿ ನನ್ನ ಮನೆಯ ಒಡತಿಯಾಗಿದ್ದರೆ ಸಾಕು. I really love you ಎಂದು ತನ್ನ ಪ್ರೀತಿಯನ್ನು ಹೇಳಿಕೊಂಡ. ಐಶ್ವರ್ಯ ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸಿದಳು. ಅವಳ ಅಳು ನಿಲ್ಲುವವರೆಗೆ ತನ್ನೆದೆಯ ಆಸರೆ ಕೊಟ್ಟ. ಅವಳನ್ನು ತನ್ನೆದೆಯಿಂದ ದೂರ ಸರಿಸಿ ಕಣ್ಣೊರೆಸಿದ. ಈಗಲಾದರೂ ನಿನ್ನ ಪ್ರೀತಿನ ಒಪ್ಪಿಕೋ ಎಂದು ಕೇಳಿದ. ಅಳುತ್ತಾ ಅವನ ಕಣ್ಣಲ್ಲಿ ನೋಡುತ್ತಿದ್ದ ಅವಳು, ನನಗೆ ನಿಮ್ಮ ಬಗ್ಗೆ ಏನೂ ಗೊತ್ತಿಲ್ಲ, ಆದರೂ ಪ್ರೀತಿಸಿಬಿಟ್ಟೆ. ಈ ಜಗಳ ಹೀಗೆ ನಮ್ಮನ್ನ ಒಂದ್ ಮಾಡುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ ಎಂದವಳ ತುಟಿಗೆ ಮತ್ತೆ ದೀರ್ಘ ಚುಂಬನವನ್ನು ನೀಡಿದ. ಈ ಬಾರಿ ವಿರೋಧಿಸದೆ ಅವನ ಕೊರಳಿಗೆ ತನ್ನ ಕೈಗಳನ್ನ ಇರಿಸಿ ಸಾಧ್ಯವಾದಷ್ಟು ಅವನ ಹತ್ತಿರ ನಿಂತಳು. ಪ್ರಾಜೆಕ್ಟ್ ಅವರ ಕೈ ಸೇರಿದ ನಂತರ ಐಶ್ವರ್ಯ ಮನೆಗೆ ಹೋದ ಸುಜಿತ್ ತನ್ನ ಬಗ್ಗೆ ಅವಳ ಅಮ್ಮನಿಗೆ ಎಲ್ಲವೂ ಹೇಳಿದ. ಸುಜಿತ್ ಒಬ್ಬ ದೊಡ್ಡ ಉದ್ಯಮಿಯ ಮಗ. ಅವನ ತಂದೆಯ ಕಾರುಬಾರು ವಿದೇಶದಲ್ಲಿಯೂ ಹರಡಿತ್ತು. ಅಲ್ಲಿನ ವ್ಯವಹಾರವೆಲ್ಲ ತಮ್ಮ ಮತ್ತು ತಂದೆಗೆ ವಹಿಸಿ ತಾನು ತಾಯ್ನಾಡಿನತ್ತ ಒಲವು ತೋರಿಸಿ ಇಲ್ಲಿರುವ ತಂದೆಯ ವ್ಯವಹಾರವನ್ನು ಸಂಭಾಳಿಸಲು ಬಂದಿದ್ದ. ಇಲ್ಲಿ ಅವರದೇ ಆದ ಹಲವು ಕಂಪನಿಗಳಿವೆ. ಆದರೂ ಅಂದು ರೆಸ್ಟೋರೆಂಟ್ನಲ್ಲಿ ಐಶ್ವರ್ಯ ಜಾಬ್ ಮಾಡುತ್ತಿರುವ ಕಂಪನಿಯನ್ನು ಖರೀದಿಸಲೆಂದು ಮೀಟಿಂಗ್ ಫಿಕ್ಸ್ ಮಾಡಿದ್ದ. ಅದನ್ನು ಅಟೆಂಡ್ ಮಾಡಲೆಂದು ಹೋಗುತ್ತಿರುವಾಗ ನಡೆದ ಘಟನೆಯಲ್ಲಿ ಮನಸೆಳೆದ ಐಶ್ವರ್ಯಾಳ ಬಗ್ಗೆ ತಿಳಿಯಲು ತಾನು ಖರೀದಿಸಿದ್ದ ಹೊಸ ಕಂಪನಿಗೆ ದಿನಾಲೂ ಬರಲು ಆರಂಭಿಸಿದ. ಅವಳ ಜೊತೆ ಸಣ್ಣ ಕಾದಾಟ ಅವನಲ್ಲಿಯೂ ನವಿರಾದ ಭಾವವನ್ನು ಮೂಡಿಸುತ್ತಿತ್ತು. ಅವನಿಗೆ ಅವಳು ತನ್ನನ್ನು ಪಟಪಟನೇ ಬೈಯುತ್ತಿರುವ ಬಾಯಿಯನ್ನು ನೋಡಿ ಮುತ್ತಿಡಬೇಕೆನಿಸುತ್ತಿತ್ತು. ಅವಳನ್ನು ನೋಡಿದರೆ ಸಾಕು ನಶೆ ಏರುತ್ತಿತ್ತು ಇವನಲ್ಲೇ. ಮಗಳಿಗಾಗಿ ಇಷ್ಟು ದೊಡ್ಡ ಸಂಬಂಧ ಬಂದಿರುವಾಗ ಬೇಡ ಅಂತಾರ? ಅವಳಮ್ಮ ಖುಷಿಯಿಂದ ಒಪ್ಪಿಕೊಂಡರು. ಸುಜಿತ್ ತನ್ನ ತಂದೆ ತಾಯಿಗೂ ತಿಳಿಸಿದ. ಪ್ರಾಜೆಕ್ಟ್ ಸಕ್ಸಸ್ ಪಾರ್ಟಿಯಲ್ಲಿ ಇಬ್ಬರ ಲವ್ ಬಗ್ಗೆ ಅನೌನ್ಸ್ ಮಾಡಿ ರಿಂಗ್ಗಳನ್ನು ಬದಲಾಯಿಸಿಕೊಂಡರು. ಒಂದು ತಿಂಗಳ ನಂತರ ಸುಜಿತ್ ಇಷ್ಟದಂತೆ ಭಾರತೀಯ ಪದ್ಧತಿಯಂತೆ ಇಬ್ಬರಿಗೂ ಮದುವೆ ಮಾಡಿದರು. ಈಗ ಐಶ್ವರ್ಯ ತಮ್ಮ ತಮ್ಮ ಭಾವನ ಆಸರೆಯಲ್ಲಿ ಡಾಕ್ಟರ್ ಓದುತ್ತಿದ್ದಾನೆ. ಇಬ್ಬರಿಗೂ ಮೂವರು ಮಕ್ಕಳು. ಅದರಲ್ಲಿ ಇಬ್ಬರು ಗಂಡು ಮಕ್ಕಳು, ಒಬ್ಬಳೇ ಮಗಳು. ಐಶ್ವರ್ಯಾಳ ಆಸೆಯಂತೆ ದತ್ತು ಪಡೆದ ಮಗು. ತಾಯಿ ಇವರ ಜೊತೆಯಲ್ಲಿಯೇ ಇದ್ದಾರೆ. ಸುಜಿತ್ ತಂದೆ ತಾಯಿ ಮೊಮ್ಮಕ್ಕಳನ್ನು ನೋಡಲು ವರ್ಷಕ್ಕೆ ಮೂರು ತಿಂಗಳ ಕಾಲ ಕಳೆದು ಮತ್ತೆ ಮರಳುತ್ತಾರೆ. ಹೀಗೆ ಒಂದು ಸಣ್ಣ ಜಗಳ ಇಬ್ಬರನ್ನೂ ಭೇಟಿಯಾಗಿಸಿ ಹತ್ತಿರ ತರಲು ಆ ದೈವದ ಇಚ್ಛೆಯೇ ಬೇಕು. ಯಾವ ಯಾವ ಕಾರಣಗಳನ್ನು ಕೊಟ್ಟು ಒಂದು ಜೋಡಿಯನ್ನ ಒಂದಾಗಿಸಬೇಕು ಎನ್ನುವುದು ಅವನಿಗೆ ಗೊತ್ತಲ್ಲವೇ? ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.